ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, ಆವಾಸ ಕ್ರಿಯೇಷನ್ಸ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಮಾನಸ ಗಂಗೋತ್ರಿ ಎಷ್ಟೋ ವಿದ್ಯಾರ್ಥಿಗಳ ಕನಸು ಆ ಕಾಲೇಜಲ್ಲಿ, ಆ ಕ್ಯಾಂಪಸ್ ಅಲ್ಲಿ ಓದ್ಬೇಕು ಅಂತ. ಅದ್ರಲ್ಲಿ ನಾನು ಕೂಡ ಒಬ್ಬ ಆಗಿದ್ದೆ, ಓದಿ ಮುಗಿಸ್ದೆ. ಕೆಲವರು ಎಷ್ಟೋ ಜನ, ಎಷ್ಟೋ ವಿದ್ಯಾರ್ಥಿಗಳು ನಾನು ಮಾನಸ ಗಂಗೋತ್ರಿ Campus ಅಲ್ಲಿ ಓದ್ಬೇಕು ಕಣಪ್ಪ, ಅಷ್ಟು ದೊಡ್ಡ ಕಾಲೇಜು, ಅದೆಲ್ಲ ಓದ್ಬೇಕು ಅಂತ ತುಂಬಾ ಆಸೆ ಮಾಡ್ಕೊಂಡಿರ್ತಾರೆ. ಗಂಗೋತ್ರಿ ವಿದ್ಯಾರ್ಥಿಗಳ ಜೀವನನ ಹೇಗ್ ಬೇಕಾದ್ರೂ ಬದಲಾಯಿಸುತ್ತೆ. ಅದನ್ನ ನಾವು ಹೇಗೆ ಬಳಸ್ಕೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಗಂಗೋತ್ರಿಲೇ ಓದಿ ಗಂಗೋತ್ರಿಲಿ ಲೆಕ್ಚರರ್ ಆಗಿ, ರಿಜಿಸ್ಟರ್ ಆಗಿ, ಮತ್ತೆ ಉಪಕುಲಪತಿಗಳಾಗಿರೋರು ಕೂಡ ಇದ್ದಾರೆ. ಗಂಗೋತ್ರಿಲೇ ಓದಿ ಏನು ಕೆಲಸ ಕೂಡ ಇಲ್ಲೇ ಇರೋರು ಇದ್ದಾರೆ. ಯಾಕಂದ್ರೆ ನಾವು ಗಂಗೋತ್ರಿನ ಹೇಗೆ ಬಳಸ್ಕೋತೀವಿ ಅದ್ರ ಮೇಲೆ ಡಿಪೆಂಡ್. ಇಡೀ ಇಂಡಿಯಾದಲ್ಲೇ, ಇಡೀ ಭಾರತದಲ್ಲೇ ಅತ್ಯಂತ ಸುಂದರವಾದಂತಹ ಏನು ಕ್ಯಾಂಪಸ್ನ ಹೊಂದಿರುವಂತಹ ಯೂನಿವರ್ಸಿಟಿಗಳಲ್ಲಿ, ಕ್ಯಾಂಪಸ್ಗಳಲ್ಲಿ ಮಾನಸ ಗಂಗೋತ್ರಿ ಕ್ಯಾಂಪಸ್ ಕೂಡ ಒಂದು. 913 ಎಕರೆ ಇದ್ದ ಜಮೀನಿನಲ್ಲಿ ಮಾನಸ ಗಂಗೋತ್ರಿನ ನಮ್ಮ ಕನ್ನಡದ ರಾಷ್ಟ್ರಕವಿ ಕುವೆಂಪು ಅವರು ಕಟ್ಟಿರೋ ಕ್ಯಾಂಪಸ್ ಅದು. 913 ಎಕರೆ. ಈಗ ಅದು KSOI ಸ್ವಲ್ಪ, ಕುಕ್ರಳ್ಳಿ ಕೆರೆಗೆ ಸ್ವಲ್ಪ ಎಲ್ಲ ಕೊಟ್ಟು ಹೋಗಿದೆ. ಆದರೆ ನೀವು ಮಳೆಗಾಲದಲ್ಲಿ ಕ್ಯಾಂಪಸ್ನ ನೋಡಬೇಕು, ತುಂಬಾ ಸುಂದರವಾಗಿರುತ್ತೆ. ನಾನು ಕೆಲವು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ, ಯಾಕೆ ನಾವು ಕ್ಯಾಂಪಸ್ಸಲ್ಲಿ ಓದಬೇಕು, ಕ್ಯಾಂಪಸ್ಸಲ್ಲಿ ಓದಿದ್ರೆ ಏನು ಉಪಯೋಗ ಇರುತ್ತೆ ಅಂತ. ನೀವು ಏನಾದರೂ ನಿಮ್ಮ ಮನೆ ಹಿರಿಯರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ, ಅಥವಾ ಯಾರು ಹಿಂದೆ ಓದಿರ್ತಾರಲ್ಲ ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ, ಅಥವಾ ಯಾವ್ದೇ ಯಾರ ಜೊತೆನೂ ಮಾತಾಡ್ತಾ ಇರ್ಬೇಕಾದ್ರೆ, ಎಲ್ಲಿ ಓದಿದ್ಯಪ್ಪ, ಎಲ್ಲಿ ನೀನು ಡಬಲ್ ಡಿಗ್ರಿ ಮಾಡಿದ್ದು ಅಂದಾಗ ಮಾನಸ ಗಂಗೋತ್ರಿ ಅಂದ್ರೆ ಅದಕ್ಕೊಂದು ಬೆಲೆ ಇರುತ್ತೆ, ಸರಿನಾ? ಬೇರೆ ಕಾಲೇಜವರೆಲ್ಲ ಯಾವುದೇ ಇಂಟರ್ವ್ಯೂಗೆ ಹೋದಾಗ ಇಂಟರ್ವ್ಯೂ ಅಲ್ಲಿ ಕಾಲೇಜ್ ಕೂಡ ಮ್ಯಾಟರ್ ಆಗುತ್ತೆ. ಮಾನಸ ಗಂಗೋತ್ರಿ ಕ್ಯಾಂಪಸ್ ಅಂತ ಹೇಳಿದ್ರು ಕೂಡ ಅದಕ್ಕೆ ಉನ್ನತವಾದ ಸ್ಥಾನನ ಕೊಡ್ತಾರೆ. ಅದಾದ್ಮೇಲೆ ನೀವು ಗಂಗೋತ್ರಿ ಅಂದ್ರೆ ಎಲ್ಲ ಹೆಚ್ಚಿಗೆ ಇಷ್ಟಪಡೋ ಜಾಗ ಅಂದ್ರೆ ಅದು ಲೈಬ್ರರಿ. ಏನು ಗಂಗೋತ್ರಿಯ ಮುಖ್ಯ ಲೈಬ್ರರಿ ಇದೆಯಲ್ಲ, ಸಾವಿರಾರು ಪುಸ್ತಕಗಳಿವೆ. ಅಷ್ಟೇ ಶಿಸ್ತುಬದ್ಧವಾಗಿ ಅದನ್ನ ನೋಡ್ಕೊಳಕ್ಕೆ 10-15 ಜನ ಗ್ರಂಥಪಾಲಕರಿದ್ದಾರೆ, ಆಯ್ತಾ? ಅಷ್ಟು ಏನು ದೊಡ್ಡ ಮತ್ತೆ ಸುವ್ಯವಸ್ಥಿತವಾಗಿ ಕೂಡಿರುವಂತಹ ಕ್ಯಾಂಪಸ್ ಅದು. ಅದಾದ ಮೇಲೆ ನೀವು ಅದರಲ್ಲಿ ಸುಮಾರು ಸೆಕ್ಷನ್ಗಳಿರುತ್ತೆ. ನಿಮ್ಗೆ ಯಾವ ಪುಸ್ತಕಗಳು ಬೇಕು ಎಲ್ಲ ಪುಸ್ತಕಗಳು ಸಿಗುತ್ತೆ. ನೀವು ಅಲ್ಲಿ ಕೂತ್ಕೊಂಡು ಓದ್ಕೊಂಡ್ರೆ ನಿಮ್ಮ ಜೀವನ ಖಂಡಿತವಾಗಿ ನೀವು ರೂಪಿಸ್ಕೊಬೋದು. ಅದಾದ್ಮೇಲೆ ಎಲ್ಲ ಡಿಪಾರ್ಟ್ಮೆಂಟ್ಗಳು ತನ್ನದೇ ಆದ ವ್ಯಾಲ್ಯೂಗಳನ್ನ ಹೊಂದಿದೆ, ಆಯ್ತಾ? ಫೆಸ್ಟ್ಗಳನ್ನ ನಡೀತಾ ಇರುತ್ತೆ. ಏನು ನಾನು ಕಲ್ಚರಲ್ ಅಲ್ಲಿ ಇದ್ದೀನಿ, ಏನು ಸ್ಪೋರ್ಟ್ಸ್ ಅಲ್ಲಿ ಇದ್ದೀನಿ, NSS, scout and guides ಎಲ್ಲದಕ್ಕೂ ಕೂಡ ಅದರಲ್ಲಿ ಅವಕಾಶ ಇದೆ. ಆದ್ರೆ ಇನ್ನೊಂದು, ಯಾರು ಬಂದು ನಮ್ಮನ್ನ ಡಿಗ್ರಿಲಿ ಕರೀತಾ ಇದ್ರಲ್ಲ, ಬನ್ನಿ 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 ಅಂತ, ಆ ಥರ ಯಾವುದೇ ಕಾರಣಕ್ಕೂ ಕರೆಯಲ್ಲ. ಅದನ್ನ ತಲೆಯಿಂದ ತೆಗೆದಾಕ್ಬಿಡಿ. NSS ಆಸಕ್ತಿ ಇದೆಯಾ, ಸ್ಪೋರ್ಟ್ಸ್ ಆಸಕ್ತಿ ಇದೆಯಾ, ಕಲ್ಚರಲ್ ಆಸಕ್ತಿ ಇದೆಯಾ, ನೀವೇ ಹುಡ್ಕೊಂಡು ಹೋಗ್ಬೇಕು. ಅವರು ಯಾವುದೇ ಕಾರಣಕ್ಕೂ ಕರೆಯಲ್ಲ, ಎಲ್ಲ ನಿಮ್ಮ ಕೈಲೇ ಇರುತ್ತೆ. ಸುಮಾರು ಕಾರ್ಯಕ್ರಮಗಳು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಡೀತಾ ಇರುತ್ತೆ, ಸೆಮಿನಾರ್ಸ್ಗಳು ನಡೀತಾ ಇರುತ್ತೆ. ವಿಜ್ಞಾನ ಭವನ್ ಇದೆ, ಅಲ್ಲಿ ಸುಮಾರು ಸೆಮಿನಾರ್ಸ್ಗಳು ನಡೀತಾ ಇರುತ್ತೆ. ಅದನ್ನೆಲ್ಲ ಹೋಗಿ ಅಟೆಂಡ್ ಮಾಡಿದ್ರೆ ನಿಮ್ಮ ಭವಿಷ್ಯ ನೀವು ರೂಪಿಸ್ಕೊಬೋದು. ಸುಮಾರು ಒಳ್ಳೆ ಡಿಪಾರ್ಟ್ಮೆಂಟ್ಗಳಿವೆ. ಏನು ಡಿಪಾರ್ಟ್ಮೆಂಟ್ ವೈಸ್ ಮಾತಾಡ್ತಾ ಕೂಡ ಹೋಗ್ತೀನಿ, ಅವ್ರ ಕೈಲಿ ಮಾತಾಡಿಸ್ತೀನಿ, ನಾನು ಮಾತಾಡಲ್ಲ, ಆಯಿತಾ? ನಾನು ಓದಿದ್ದು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ಸರಿನಾ? ಕುವೆಂಪು ಅವ್ರ ಹೆಸರಲ್ಲಿ, ಕುವೆಂಪು ಅವ್ರು ಓಡಾಡಿದ ಜಾಗ, ಕುವೆಂಪು ಅವ್ರು ಓಡಾಡಿದ್ದಾರೆ ಅಂತಲೇ ಎಷ್ಟೋ ಜನ ಕಾಲೇಜಿಗೆ ಸೇರ್ಕೊಬೇಕು ಅಂತ ಅನ್ಕೋತಾರೆ. ಅದು ನಮ್ಮ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ಏನು ಕಿಕ್ಸ್ ಅಂತ ಕರಿತೀವಿ, KIKS ಅಂತ, ಸರಿನಾ? ಅತ್ಯಂತ ಸುಂದರವಾದ ಏನು ಒಳಾಂಗಣ ಹೊಂದಿರುವಂಥ ಒಂದು ಕಾಲೇಜ್ ಅದು, ಆಯಿತಾ? ಶಿಕ್ಷಕರು ಕೂಡ ಹಾಗೆ ಇದ್ದಾರೆ. ಈಗ ಸದ್ಯಕ್ಕೆ ಲೋಲಾಕ್ಷಿ ಮೇಡಮ್ ಅದರ ಡೈರೆಕ್ಟರ್ ಆಗಿದ್ದಾರೆ. ತುಂಬ ಏನೋ ವಿದ್ಯಾರ್ಥಿಗಳ ಜೊತೆ ಒಡನಾಟ ಚೆನ್ನಾಗಿ ಇಟ್ಕೊಂಡಿರೋರು, ತುಂಬ ಚೆನ್ನಾಗಿ ಪಾಠ ಕೂಡ ಮಾಡ್ತಾರೆ. ಅದಾದಮೇಲೆ ವಿಜಯ್ ಕುಮಾರಿ ಕರಿಕಲ್ ಮೇಡಮ್ ಇದ್ದಾರೆ. ಅವರು ಕೂಡ ತುಂಬ ಏನು ಸಾಧನೆ ಮಾಡಿ ಬಂದರು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ, ವಚನಗಳಲ್ಲಿ ತುಂಬ ಸಾಧನೆ ಮಾಡಿರೋರು. ಅವರು ಕೂಡ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿದ್ದಾರೆ. ಅದಾದಮೇಲೆ ಶಶಿಕಲಾ ಮೇಡಮ್ ಕೂಡ ಇದ್ದಾರೆ. ಅವರ ಆದಿಪುರಾಣ, ಹಳೆಗನ್ನಡ ಪಾಠಗಳು ಕೇಳೋದೇ ಸುಂದರ, ಆಯಿತಾ? ಅಷ್ಟು ಚೆನ್ನಾಗಿ ಮಾಡ್ತಾರೆ. ಇದು ನಮ್ಮ ಕನ್ನಡ ಅಧ್ಯಯನ ಸಂಸ್ಥೆ. ಅಷ್ಟೇ ಅಲ್ಲದೆ ಏನು ಗೆಸ್ಟ್ ಪರ್ಮನೆಂಟ್ ಲೆಕ್ಚರರ್ಸ್ ಇಷ್ಟೇ ಇರ್ಬೋದು, ಆದರೆ ಗೆಸ್ಟ್ ಫ್ಯಾಕಲ್ಟಿಗಳು ಕಡಿಮೆ ಇಲ್ಲ. ಯಾಕಂದರೆ ಏನು ಟ್ರಾನ್ಸ್ಲೇಷನ್ ವಿಭಾಗದಲ್ಲಿ ಅತ್ಯಂತ ಹೆಚ್ಚು ಸಾಧನೆ ಮಾಡಿರುವಂಥ ಚಂದ್ರಶೇಖರ್ ಬೆಟ್ಟಳ್ಳಿ ಅವರು ಕೂಡ ಇದ್ದಾರೆ, ಆಯಿತಾ? ಅವರು ಟ್ರಾನ್ಸ್ಲೇಟಲ್ಲಿ ಕುವೆಂಪು ಅವರ ಸಾಹಿತ್ಯದಲ್ಲಿ ಅನುವಾದ ಅಂತ ತುಂಬ ಒಳ್ಳೆ ಪುಸ್ತಕನ ಮಾಡಿದ್ದಾರೆ. ಅದಾದಮೇಲೆ ಶೈಲಾ ಮೇಡಮ್ ಇದ್ದಾರೆ, ಅವರು ಕೂಡ ವಿಮರ್ಶೆಯಲ್ಲಿ ತುಂಬ ದೊಡ್ಡ ಹೆಸರು, ಆಯಿತಾ? ಅದಾದ ಮೇಲೆ ನಮ್ಮ ತಲಕಾಡು ನಾಗರಾಜ್ ಸರ್ ಇದ್ದಾರೆ, ಅದಾದ್ಮೇಲೆ ಬಂಡೇಳಿ ಸರ್ ಇದ್ದಾರೆ. ಈ ಥರ ತುಂಬ ಒಳ್ಳೆಯ ಏನು ಸ್ಟಾಫ್ ಇದ್ದಾರೆ, ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಜೊತೆಗೆ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಬರೀ ಕನ್ನಡ ಇಲ್ಲ, ಏನು SIS ಅಂತ ಒಂದು ಸಬ್ಜೆಕ್ಟ್ ಇದೆ, ಸೌತ್ ಇಂಡಿಯನ್ ಸ್ಟಡೀಸ್ ಅಂತ. ಅದಾದಮೇಲೆ ಜಾನಪದ ಅಧ್ಯಯನ ಅಂತ ಒಂದು ಸಬ್ಜೆಕ್ಟ್ ಇದೆ. ನಂಜಯ್ಯ ಹೊಂಗನೂರು ಅಂತ ಒಬ್ಬರು ಯಾರು ಚೇರ್ಪರ್ಸನ್ ಇದ್ರು, ತುಂಬ ಒಳ್ಳೆಯವರು. ಅದಾದಮೇಲೆ ಸುಮಾರು ಡಿಪ್ಲೊಮೊ ಕೋರ್ಸ್ಗಳು ಕೂಡ ಇದೆ, ಅದನ್ನು ಕೂಡ ನೀವು ಮಾಡ್ಕೊಬೋದು, ಆಯಿತಾ? ಅದಾದಮೇಲೆ ಲೈಬ್ರರಿ ಕೂಡ ಇದೆ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ, ಅತ್ಯುತ್ತಮವಾದ ಲೈಬ್ರರಿ. ಅಲ್ಲಿ ನಾಗವೇಣಿ ಅಂತ ಗ್ರಂಥಪಾಲಕರಿದ್ದಾರೆ, ತುಂಬ ಸಹೃದಯರು, ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ಮತ್ತು ಯಾವ ಪುಸ್ತಕ ಬೇಕಾದರೂ ಹುಡ್ಕೊಡ್ತಾರೆ. ಮತ್ತು ರಘುವೀರ್ ಅಂತ ಕೂಡ ಇದ್ದಾರೆ ಗ್ರಂಥಪಾಲಕರು. ಇಡೀ ಕನ್ನಡ ಅಧ್ಯಯನ ಸಂಸ್ಥೆಯ ಲೈಬ್ರರಿನ ಅಚ್ಚುಕಟ್ಟಾಗಿ ನೋಡ್ಕೋತಾ ಇದ್ದಾರೆ. ಮೇನ್ ಲೈಬ್ರರಿ ಎಷ್ಟು ಚೆನ್ನಾಗಿ ನೋಡ್ಕೋತಾರೋ ಅದರಷ್ಟೇ ಚೆನ್ನಾಗಿ ಏನು ಕನ್ನಡ ಅಧ್ಯಯನ ಸಂಸ್ಥೆಯ ಲೈಬ್ರರಿ ಕೂಡ ನೋಡ್ಕೋತಾರೆ. ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಓದೋರಿಗೆ ನಾನು ನೇರವಾಗಿ ಹೇಳ್ತೀನಿ, ನೀವು ಆರಾಮಾಗಿ ಹೋಗಿ ಓದ್ಕೊಬೋದು. ಆದರೆ ನೀವು ಕೂಡ ಏನು ಸ್ವಯಂಭೂಗಳಾಗಿ ಅಂದರೆ ನೀವು ಕೂಡ ಓದೋದಿರುತ್ತೆ, ಎಲ್ಲ ಕ್ಲಾಸ್ನೇ ನೆಚ್ಕೊಂಡಿರೋಕ್ಕಾಗಲ್ಲ. ಯಾಕಂದರೆ ಗಂಗೋತ್ರಿಲಿ ಪ್ರೋಗ್ರಾಮ್ಗಳು ಜಾಸ್ತಿ. ಇದಾದ್ಮೇಲೆ ಮತ್ತೆ ಕ್ಯಾಂಪಸ್ ವಿಷಯಕ್ಕೆ ಬರೋಕೆ ಹೋದಾದ್ರೆ ನೋಡಿ, ಡೈರೆಕ್ಟಾಗಿ ಹೇಳೋದಾದ್ರೆ ನೀವು ನೇರವಾಗಿ ನಾನು ಚೆನ್ನಾಗಿ ಓದ್ತೀನಿ ಅಂದರೆ ಹೋಗಿ ಲೈಬ್ರರಿಲಿ ಕೂತ್ಕೊಂಡು ಓದೋದಾದರೆ ಏನು ತಪ್ಪದೆ ಗಂಗೋತ್ರಿಲಿ ಸೇರ್ಕೊಳ್ಳಿ. ನಾನು ನೋಡಿದ್ದೆಲ್ಲ ಸುತ್ತಾಡಬೇಕು ಅಂತ ಅನ್ಸುತ್ತೆ ಅಂದರೆ ದಯವಿಟ್ಟು ಹೋಗಬೇಡಿ, ಯಾಕಂದರೆ ನೋಡಿದ ಕಡೆ ಎಲ್ಲ ಹೋಗ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಪಕ್ಕದಲ್ಲೇ ಕುಕ್ರಳ್ಳಿ ಕೆರೆ ಇದೆ, ಎಲ್ಲ ಇದೆ. ಅದಕ್ಕೋಸ್ಕರ ದಯವಿಟ್ಟು ಯಾರು ಓದಕ್ಕೋಸ್ಕರ ಮಾತ್ರ ಗಂಗೋತ್ರಿಗೆ ಹೋಗಿ, ಅದನ್ನ ಬಿಟ್ಟು ಸುತ್ತಾಡಬೇಕು ಅಂತ ದಯವಿಟ್ಟು ಹೋಗಬೇಡಿ. ಅದಾದಮೇಲೆ ನೆಕ್ಸ್ಟು ಈ ವಿಡಿಯೋ ಮುಗಿದ ನಂತರ ಕೆಲವು ವಿಡಿಯೋಗಳು ಬರ್ತಾ ಹೋಗುತ್ತೆ. ನಾನು ನನ್ನ ಸ್ನೇಹಿತರು ಗಂಗೋತ್ರಿಲಿ ಓದೋರ ಜೊತೆ ಮಾತಾಡಿರೋ ವಿಡಿಯೋಗಳು ಹಾಕ್ತಾ ಇರ್ತೀನಿ. ಯಾಕಂದರೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಬಗ್ಗೆ ಬೇಕು ಅಂತ ಕೇಳ್ತಿದ್ರೆ ನನಗೆ ಆ ಡಿಪಾರ್ಟ್ಮೆಂಟ್ ಬಗ್ಗೆ ಯಾವುದೇ ಕಾರಣಕ್ಕೂ ಪೂರ್ತಿ ಗೊತ್ತಿಲ್ಲ, ಆಯಿತಾ? ಅದಕ್ಕೋಸ್ಕರ ಅವ್ರಿಗೆ ಫೋನ್ ಮಾಡಿ ಹೇಗಿದೆಯಪ್ಪ ನಿಮ್ಮ ಡಿಪಾರ್ಟ್ಮೆಂಟು, ಸೇರ್ಕೊಬೋದಾ ಸೇರ್ಕೊಂಬಾರ್ದಾ ಅಂತ ಎಲ್ಲನೂ ಕೇಳ್ತಾ ಇರ್ತೀನಿ, ಆಯಿತಾ? MSW ಅಲ್ಲಿದ್ದಾರೆ, ಹಿಸ್ಟ್ರಿಯಲ್ಲಿದ್ದಾರೆ, ಇಂಗ್ಲೀಷಲ್ಲಿದ್ದಾರೆ, ಕಾಮರ್ಸಲ್ಲಿದ್ದಾರೆ, ಎಲ್ಲನೂ ಕೇಳಿ ವಿವರಿಸ್ತಾ ಇರ್ತೀನಿ, ಆಯಿತಾ? ಇದೇ ರೀತಿ ಮಾನಸ ಗಂಗೋತ್ರಿ ಅಡ್ಮಿಷನ್ ಬಗ್ಗೆ, ಮಾನಸ ಗಂಗೋತ್ರಿ ಬಗ್ಗೆ, ಮೈಸೂರು ಯೂನಿವರ್ಸಿಟಿ ಬಗ್ಗೆ ಯಾವುದೇ ಮಾಹಿತಿ ಬೇಕಾದರೂ ನಮ್ಮ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಎಲ್ಲರಿಗೂ ಧನ್ಯವಾದಗಳು.